ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ನಿನ್ನೆಯ ವಿಡಿಯೋದಲ್ಲಿ ಈ ಸಲ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಯಾವ ಪದ್ಯಗಳು ಬರ್ತವೆ, ಯಾವುದನ್ನು ಓದಬೇಕು, ಯಾವುದನ್ನು ಓದಬಾರ್ದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಇದೀಗ ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಕನ್ನಡದಲ್ಲಿ ಕವಿಕೃತಿ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಕವಿಕೃತಿಗಳು ಪ ಪರಿಚಯ ನೀವು ಬರೀಬೇಕು ಮತ್ತು ಯಾವುದನ್ನು ಓದಬಾರ್ದು, ಓದುವ ಅವಶ್ಯಕತೆ ಇಲ್ಲ ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಮಗೆ ಈ ಹಿಂದೆ ಎಲ್ಲನೂ ಕೂಡ ಕಳೆದ ವರ್ಷಗಳಲ್ಲಿ ಒಟ್ಟು ನಮಗೆ ಹದಿನೈದು ಕೃತಿಕಾರರ ಪರಿಚಯವನ್ನು ನಾವು ಓದಬೇಕಾಗಿತ್ತು. ಪದ್ಯದ ಪಾಠದಿಂದ ಎಂಟು ಕೃತಿಕಾರರು, ಹಾಗೆ ಪದ್ಯದಿಂದ ಏಳು ಕೃತಿಕಾರರ ಬಗ್ಗೆ ನಾವು ಓದಬೇಕಾಗಿತ್ತು. ಒಟ್ಟು ಹದಿನೈದು ಕವಿಗಳ ಬಗ್ಗೆ ಓದಲೇಬೇಕಾಗಿತ್ತು. ಅದರಲ್ಲಿ ಯಾರಾದರೂ ಒಂದು ಇಬ್ಬರ ಬಗ್ಗೆ ಕೇಳ್ತಾಯಿದ್ರು, ಒಂದು ಪಾಠದಲ್ಲಿ, ಇನ್ನೊಂದು ಪದ್ಯದ ವಿಭಾಗದಲ್ಲಿ ಕೇಳ್ತಾಯಿದ್ರು. ಇಬ್ಬರನ್ನೂ ಕೂಡ ಇಬ್ಬರ ಬಗ್ಗೆಯೂ ಕೂಡ ಬರೀಬೇಕಾಗಿತ್ತು. ಆದರೆ ಪ್ರಸ್ತುತ ಈ ಶೈಕ್ಷಣಿಕ ಸಾಲಿನಲ್ಲಿ ಅದನ್ನು ಒಂದಷ್ಟು ಕಡಿಮೆಗೊಳಿಸಿದ್ದಾರೆ. ಪದ್ಯದಿಂದ ಪಾಠದಿಂದ ನಾಲ್ಕು ಕೃತಿಕಾರರ ಬಗ್ಗೆ ಹಾಗೂ ಪದ್ಯದಿಂದ ನಾಲ್ಕು ಕೃತಿಕಾರರ ಬಗ್ಗೆ ಕೇಳಿದ್ದಾರೆ. ಒಟ್ಟು ಎಂಟು ಕವಿಗಳ ಬಗ್ಗೆ ನಾವು ಇಲ್ಲಿ ಅಧ್ಯಯನ ಮಾಡಬೇಕು, ಅಭ್ಯಾಸ ಮಾಡಬೇಕು. ಆ ಎಂಟು ಕವಿಗಳನ್ನು ನೀವು ಚೆನ್ನಾಗಿ ಓದ್ಕೊಂಡ್ರೆ ಸಾಕು, ಅದರಲ್ಲಿ ಇಬ್ಬರು ಕವಿಗಳ ಬಗ್ಗೆ ಬಂದೇ ಬರ್ತದೆ. ಬಹಳ ಸುಲಭವಾಗಿ ನಿಮಗೆ ಕವಿಕೃತಿ ಪರಿಚಯಕ್ಕೆ ಮೂರು ಅಂಕ ಇರೋದು, ಒಟ್ಟು ಇಬ್ಬರು ಬರೋದರಿಂದ ಆರು ಅಂಕಗಳನ್ನು ತುಂಬ ಸುಲಭವಾಗಿ ನೀವು ಅಂಕಗಳನ್ನು ಗಳಿಸ್ಕೊಳ್ಬಹುದು. ನಮಗೇನು ಈ ಕನ್ನಡ ಉತ್ತೀರ್ಣ ಆಗೋದಕ್ಕೆ ಲಿಖಿತ ಪರೀಕ್ಷೆಯಲ್ಲಿ ಹದಿನಾರು ಅಂಕ ಬರಬೇಕು. ನೀವೇನಾದರೂ ಪದ್ಯ ಬರ್ ಕರೆಕ್ಟಾಗಿ ಬರೆದು ಯಾವುದು ಸಂಕಲ್ಪಗೀತೆ ಕೌರವೇಂದ್ರನ ಕೊಂದೆ ಕೊಂದೆ ನೀನು ವೀರಲವ, ಅದರಲ್ಲಿ ನಾಲ್ಕು ಅಂಕ ಸಿಗ್ತದೆ. ಕವಿಕೃತಿ ಪರಿಚಯ ಆರು ಅಂಕ ಸಿಗ್ತದೆ. ಇಲ್ಲೇ ನಿಮಗೆ ಹತ್ತು ಅಂಕ ಸಿಕ್ಬಿಡ್ತದೆ. ಈಸಿಯಾಗಿ ಪಾಸ್ ಆಗೋದಕ್ಕೆ ಇದು ಬಹಳ ಬಹಳ ಒಳ್ಳೆಯ ಮುಖ್ಯ ಪ್ರಶ್ನೆ ಆಗಿರುವಂಥದ್ದು. ಇಲ್ಲಿ ನಾನೀಗ ಯಾರು ಆ ಎಂಟು ಕವಿಗಳು ಅನ್ನೋದನ್ನು ನಿಮಗೆ ಇಲ್ಲಿ ತಿಳಿಸ್ತೀನಿ. ನಾನು ಪ ಪಾಠದಲ್ಲಿ ಮತ್ತು ಪದ್ಯದಲ್ಲಿರುವಂಥ ಎಲ್ಲ ಲೇಖಕರು ಮತ್ತು ಸಾಹಿತಿಗಳ ಪ ಹೆಸರುಗಳನ್ನು ನಾನು ಬರೆದಿದ್ದೀನಿ. ಇದರಲ್ಲಿ ನಿಮಗೆ ಪರೀಕ್ಷೆಗೆ ಯಾವ ಕವಿಯ ಬಗ್ಗೆ ಕೇಳ್ತಾರೆ ಅಥವಾ ಯಾವ ಸಾಹಿತಿಯ ಬಗ್ಗೆ ಕೇಳ್ತಾರೆ ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಯಾವುದು ಕೇಳಲ್ಲ ಅನ್ನೋದನ್ನು ಕೂಡ ನಿಮ್ಗೆ ಇಲ್ಲಿ ಹೇಳ್ತೀನಿ. ನಮ್ಗೆ ನೋಡಿ, ಇಲ್ಲಿ ಮೊದಲನೇ ಪಾಠದ ನಮ್ಮ ಭಾಷೆ ಪಾಠ ಬರೆದಿರುವಂಥದ್ದು ಎಂ ಮರಿಯಪ್ಪ ಭಟ್ಟ. ಎಂ ಮರಿಯಪ್ಪ ಭಟ್ಟರ ಬಗ್ಗೆ ಅವರು ಕೇಳಲ್ಲ, ಇದನ್ನು ಓದೋ ಅವಶ್ಯಕತೆ ಇಲ್ಲ. ಮೊದಲಿಗೆ ಯಾವುದು ಕೇಳ್ತಾರೆ ಅನ್ನೋದನ್ನು ಹೇಳ್ಬಿಡ್ತೀನಿ ನೋಡಿ. ಎರಡನೇ ಪಾಠ ವ್ಯಾಘ್ರಗೀತೆ ಪಾಠವನ್ನು ಬರೆದಿರುವಂಥವರು ಎ ಎನ್ ಮೂರ್ತಿರಾವ್. ಗ ಗಮನ ಇಟ್ಟು ಕೇಳಿ, ಎ ಎನ್ ಮೂರ್ತಿರಾವ್ರವ್ರ ಬಗ್ಗೆ ಕೇಳ್ತಾರೆ, ಇದನ್ನು ನೀವು ಓದ್ಕೋಬೇಕು.
ಹಾಗೆ ಭಾಗ್ಯಶಿಲ್ಪಿಗಳು ಪಾಠದಲ್ಲಿ ಸರಂ ವಿಶ್ವೇಶ್ವರಯ್ಯರವರ ಭಾಗವನ್ನು ಬರೆದಿರುವಂತಹ ಡಿ ಎಸ್ ಜಯಪ್ಪ ಗೌಡ ಇವರ ಬಗ್ಗೆಯೂ ಕೂಡ ಕೇಳ್ತಾರೆ, ಇದನ್ನು ಓದ್ಕೊಳ್ಬೇಕು. ಮತ್ತು ಎದೆಗೆ ಬಿದ್ದ ಅಕ್ಷರ ಪಾಠ ಬರೆದಿರುವಂತಹ ದೇವನೂರ ಮಹಾದೇವ ಇವ್ರ ಬಗ್ಗೆಯೂ ನೀವು ಓದಬೇಕು. ಹಾಗೆಯೇ ಯುದ್ಧ ಪಾಠ ಬರೆದಿರುವಂತಹ ಸಾರಾ ಅಬೂಬಕ್ಕರ್ ಅವರು, ಇದನ್ನೂ ಕೂಡ ನೀವು ಓದಬೇಕಾಗತ್ತೆ. ಪಾಠದಲ್ಲಿ ನೀವು ಈ ನಾಲ್ಕು ಜನರ ಬಗ್ಗೆ ಓದಲೇಬೇಕು. ಇದರಲ್ಲಿ ಯಾರಾದರೂ ಒಬ್ಬರ ಬಗ್ಗೆ ನಿಮಗೆ ಪರೀಕ್ಷೆಯಲ್ಲಿ ಕೇಳುವ ಕೇಳುವ ಸಾಧ್ಯತೆ ಇದೆ. ಇನ್ನು ಶಬರಿ ಬರೆದಿರುವಂತಹ ಪುತಿನ, ಲಂಡನ್ ನಗರ ಬರೆದಿರುವಂತಹ ವಿಕ್ರ ಗೋಕಾಕ್, ಅಗ್ನಿಭೂತಿ ಮತ್ತು ವಾಯುಭೂತಿ ಬರೆದಿರುವಂತಹ ಶಿವಕೋಟ್ಯಾಚಾರ್ಯ, ಹಾಗೆ ನಮ್ಮ ಭಾಷೆ ಬರೆದಿರುವಂತಹ ಮರಿಯಪ್ಪ ಭಟ್ಟ ಇವರುಗಳ ಬಗ್ಗೆ ಕೇಳಲ್ಲ. ನೀವು ಈ ನಾಲ್ಕು ಜನರ ಬಗ್ಗೆ ನೀವು ಓದ್ಕೊಂಡ್ರೆ ಸಾಕು. ಇನ್ನು ಪದ್ಯದ ವಿಷಯಕ್ಕೆ ಬಂದಾಗ ಜಿ ಎಸ್ ಶಿವರುದ್ರಪ್ಪ, ಇಲ್ಲಿ ಶಿವರುದ್ರಪ್ಪನ ಬಗ್ಗೆ ಕೇಳಲ್ಲ. ದರಾ ಬೇಂದ್ರೆಯವ್ರ ಬಗ್ಗೆ ಕೇಳ್ತಾರೆ. ಇಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರ ಪದ್ಯವನ್ನು ಬರೆದಿರುವಂತಹ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಇವ್ರ ಬಗ್ಗೆ ಇಲ್ಲಿ ಕೇಳ್ತಾರೆ. ಇನ್ನು ಕುಮಾರವ್ಯಾಸ, ಕೌರವೇಂದ್ರನ ಕೊಂದೆ ನೀನು, ನಾವೆಲ್ಲ ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಪದ್ಯವನ್ನು ಕೇಳ್ತಾರೆ ಕೌರವೇಂದ್ರನ ಕೊಂದೆ ನೀನು ಪ ಪದ್ಯದಿಂದ ಕಂಠಪಠಕ್ಕಿರುವಂಥದ್ದು. ಅಲ್ಲಿ ನಾಲ್ಕು ಅಂಕ, ಮತ್ತೆ ಇಲ್ಲಿ ಕೇಳಲ್ಲ. ನಾಲ್ಕು ಅಂಕ ಮುಗಿದ ಮೇಲೆ ಇನ್ನು ಇಲ್ಲಿ ಕೇಳಲ್ಲ. ಹಾಗಾಗಿ ಇಲ್ಲಿ ಕುಮಾರವ್ಯಾಸನ ಬಗ್ಗೆ ಕೇಳಲ್ಲ. ಒಂದು ದರಾ ಬೇಂದ್ರವ್ರ ಬಗ್ಗೆ ಕೇಳ್ತಾರೆ. ಮತ್ತು ರನ್ನ ಛಲಮನೆ ಬರೆದಿರುವಂತಹ ಛಲಮನೆ ಮೆರವಂ ಪದ್ಯವನ್ನು ಬರೆದಿರುವಂತಹ ರನ್ನನ ಬಗ್ಗೆ ಕೇಳ್ತಾರೆ. ಇದನ್ನು ನೀವು ನೋಡ್ಕೊಳ್ಬೇಕು. ಹಾಗೆ ಹಸಿರು ಪದ್ಯವನ್ನು ಬರೆದಿರುವಂತಹ ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಬಗ್ಗೆಯೂ ಕೂಡ ಕೇಳ್ತಾರೆ. ವೀರಲವ ಪದ್ಯ ಅಲ್ಲಿ ಕಂಠಪಾಠಕ್ಕಿದೆ, ಹಾಗಾಗಿ ಲಕ್ಷ್ಮೀಶನ ಬಗ್ಗೆ ಕೇಳಲ್ಲ. ಮತ್ತು ಕೆಮ್ಮನೆ ಮೀಸೆ ಒತ್ತನೆ ಪಂಪ ಬರೆದಿರುವಂಥದ್ದು, ಪಂಪನ ಬಗ್ಗೆಯೂ ಕೂಡ ಕವಿಕೃತಿ ಪರಿಚಯದಲ್ಲಿ ಕೇಳುವ ಕೇಳ್ತಾರೆ. ಇಲ್ಲಿ ಜಿ ಎಸ್ ಶಿವರುದ್ರಪ್ಪ, ಕುಮಾರವ್ಯಾಸ, ಲಕ್ಷ್ಮೀಶನ ಬಗ್ಗೆ ಇಲ್ಲಿ ಕವಿಕೃತಿ ಪರಿಚಯದಲ್ಲಿ ಕೇಳಲ್ಲ. ಗಮನ ಇಟ್ಟು ನೀವು ಕೇಳಿಸ್ಕೊಳ್ಬಹುದು. ಇಲ್ಲಿ ಪದ್ಯದ ವಿಭಾಗದಲ್ಲಿ ದರಾ ಬೇಂದ್ರೆ, ರನ್ನ, ಕುವೆಂಪು, ಪಂಪನ ಬಗ್ಗೆ ಕೇಳ್ತಾರೆ. ಇಲ್ಲಿ ಪ ಪಾಠದ ವಿಭಾಗದಲ್ಲಿ ಎಂ ಮರಿಯಪ್ಪ ಭಟ್ಟರವ್ರ ಬಗ್ಗೆ ಕೇಳಲ್ಲ.
ಪುತಿನರವ್ರ ಬಗ್ಗೆ ಕೇಳಲ್ಲ, ಗೋಕಾಕ್ನ ಕೇಳಲ್ಲ, ಶಿವಕೋಟ್ಯಾಚಾರ್ಯರವ್ರನ್ನ ಕೇಳಲ್ಲ. ಇದು ನೀವು ಕೇಳುವಂಥದ್ದು ಯಾವುದು? ಜಯಪ್ಪ ಗೌಡ, ದೇವನೂರು ಮಹಾದೇವ, ಸಾರಾ ಅಬೂಬಕ್ಕರ್. ಹಾಗೆ ಈ ಕಡೆ ನೋಡಿದ್ರೆ ದರಾ ಬೇಂದ್ರೆ, ರನ್ನ, ಕುವೆಂಪು, ಪಂಪ. ಇವುಗಳ ಬ ಇವರುಗಳ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೊಂಬಿಟ್ರೆ ಬಹಳಷ್ಟು ಸುಲಭವಾಗಿ ನೀವು ಆರು ಅಂಕವನ್ನು ನೀವು ತೆಗೆದುಕೊಳ್ಳಬಹುದು. ಒಟ್ಟು ಇಲ್ಲಿ ಪಾಠದ ವಿಭಾಗದಲ್ಲಿ ನಾಲ್ಕರಲ್ಲಿ ಒಂದು ಕೇಳ್ತಾರೆ, ಪದ್ಯದ ವಿಭಾಗದಲ್ಲಿ ನಾಲ್ಕರಲ್ಲಿ ಒಂದನ್ನು ಕೇಳ್ತಾರೆ. ಇದು ನಿಮ್ಗೆ ಹೇಗೆ ಗೊತ್ತು ಸರ್ ಅಂತ ನೀವೇನಾದರೂ ಪ್ರಶ್ನೆ ಮಾಡಿದ್ರೆ, ಕರ್ನಾಟಕ ಸರ್ಕಾರದಿಂದ ಈಗಾಗಲೇ ನಮ್ಮ ಶಿಕ್ಷಣ ಇಲಾಖೆಯಿಂದ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ, ಒಂದು ನೀಲ ನಕ್ಷೆಯನ್ನು ಕೊಟ್ಟಿದ್ದಾರೆ. ಆ ನೀಲ ನಕ್ಷೆ ಪ್ರಕಾರ ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ ಬಂದಿದೆ. ಆ ನಾಲ್ಕು ಮಾಡೆಲ್ ಕ್ವಶನ್ ಪೇಪರಲ್ಲೂ ಕೂಡ ಇದುಗಳು ಇವುಗಳ ನೀಲ ನಕ್ಷೆಯನ್ನು ಆಧರಿಸಿಕೊಂಡೇ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿದ್ದಾರೆ. ಅದರಲ್ಲೂ ಕೂಡ ಇದೇ ಸಾಹಿತಿಗಳ ಬಗ್ಗೆ ಕೇಳಿರುವಂಥದ್ದು. ಮುಖ್ಯ ಪರೀಕ್ಷೆಗೂ ಕೂಡ ಮಾರ್ಚ್ ಹದಿನೆಂಟನೇ ತಾರೀಕು ನಡೆಯುವಂತಹ ಪರೀಕ್ಷೆಯಲ್ಲೂ ಕೂಡ ಇವರುಗಳ ಬಗ್ಗೆಯೇ ಕೇಳ್ತಾರೆ. ಹಾಗಾಗಿ ನೀವು ಇವರುಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಇವರುಗಳನ್ನೇ ಓದ್ಕೊಂಡ್ರೆ ನೀವು ಸಾಕು. ಇನ್ನು ಉಳಿದಂತೆ ಇವ್ರನ್ನ ಓದುವ ಅವಶ್ಯಕತೆಯೇ ಇಲ್ಲ ಕವಿಕೃತಿ ಪರಿಚಯಕ್ಕೆ. ಇದು ನಿಮಗೆ ಖುಷಿ ತಂದಿದೆ ಅಂಥೇಳಿ ನಾನು ಭಾವಿಸ್ತೀನಿ. ಈ ವಿಡಿಯೋ ತಮಗೆ ಅನುಕೂಲ ಆಗಿದೆ ಮತ್ತು ಈ ವಿಷಯ ನಿಮಗೆ ತಿಳಿದಿದೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ಒಂದು ಶೇರ್ ಲೈಕನ್ನು ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ಯಾವುದನ್ನು ಕೇಳ್ತಾರೆ, ಯಾವುದು ಕೇಳಲ್ಲ, ಯಾವುದು ಓದಬೇಕು, ಯಾವುದು ಓದೋ ಅವಶ್ಯಕತೆ ಇಲ್ಲ ಅನ್ನೋದನ್ನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದಗಳು.